ಏಪ್ರಿಲ್ ಎರಡರಂದು ಮಂಡ್ಯ ನಗರದ ಕಾಳಿಕಾಂಬ ದೇವಸ್ಥಾನದ ಆವರಣದಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಪರ ಪ್ರಚಾರ ಸಭೆ ನಡೆಯಲಿದ್ದು, ಇದಕ್ಕೆ ಪೂರ್ವಭಾವಿಯಾಗಿ ಎರಡು ಪಕ್ಷಗಳ ಕಾರ್ಯಕರ್ತರ ಪೂರ್ವಭಾವಿ ಸಭೆಯನ್ನ ಮಾರ್ಚ್ ಮೂವತ್ತೊಂದರಂದು ಕರೆಯಲಾಗಿದೆ ಅಂತ ಮನ್ಮುಲ್ ಮಾಜಿ ಅಧ್ಯಕ್ಷ ರಾಮಚಂದ್ರ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಏಪ್ರಿಲ್ ಎರಡರಂದು ಮಧ್ಯಾಹ್ನ ಒಂದು ಗಂಟೆಗೆ ಕಾಳಿಕಾಂಬ ದೇವಸ್ಥಾನದ ಆವರಣದಲ್ಲಿರುವ ಮೈತ್ರಿ ಪಕ್ಷದ ಸಭೆ ನಡೆಯಲಿದ್ದು, ಈ ಸಭೆಗೆ ಪೂರ್ವಭಾವಿಯಾಗಿ ಮಾರ್ಚ್ ಮೂವತ್ತೊಂದರಂದು ಬೆಳಿಗ್ಗೆ ಕೆರೆಗೋಡಿನ ಅಮ್ಮ ರೈತ ರೈಸ್ ಮಿಲ್ ನಂತರ ಬಸರಾಳಿನ ಹನುಮನಹಳ್ಳಿ ಗೇಟ್ ಬಳಿ ಸಭೆ ನಡೆಯಲಿದೆ. ಮಂಡ್ಯ ಕಸಬಾ ಮತ್ತು ಸಿಟಿ ಕಾರ್ಯಕರ್ತರ ಸಭೆ ಏಪ್ರಿಲ್ ಎರಡರಂದು ಮಂಡ್ಯದ ಕಲ್ಲಳ್ಳಿಯಲ್ಲಿರುವ ನಾಗಶ್ರೀ ಸಮುದಾಯ ಭವನದಲ್ಲಿ ನಡೆಯಲಿದ್ದು, ಬಿಜೆಪಿಯ ರಾಜ್ಯ ಮುಖಂಡರು ಮತ್ತು ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಪಾಲ್ಗೊಳ್ಳಲಿದ್ದಾರೆ. ಆದ್ದರಿಂದ ಕಾರ್ಯಕರ್ತರು ಭಾಗವಹಿಸುವಂತೆ ಮನವಿ ಮಾಡಿದರು.
ಲೋಕಸಭಾ ಚುನಾವಣೆಯ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂಥ ಕುಮಾರಸ್ವಾಮಿಯವರು ಅಭ್ಯರ್ಥಿಯಾಗಿದ್ದು, ಅದರ ಪೂರ್ವಭಾವಿಯಾಗಿ ಎರಡನೇ ತಾರೀಕು ನಮ್ಮ ಏನು ನಮ್ಮ ಭಾರತ ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಮುಖಂಡರ ಸಭೆಯನ್ನು ಆಯೋಜಿಸಿದ್ವಿ. ಮಂಡ್ಯದ ಕಾಳಿಕಾಂಬ ದೇವಸ್ಥಾನ ಕಾಳಿಕಾಂಬ ದೇವಸ್ಥಾನದ ಹತ್ತಿರ ಅಲ್ಲಿನ ಒಂದು ಏನು ಸಭಾಂಗಣ ಇದೆ, ಅದರಲ್ಲಿ ಮಧ್ಯಾಹ್ನ ಒಂದು ಗಂಟೆಗೆ ನಮ್ಮ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಎಲ್ಲ ಕಾರ್ಯಕರ್ತರು ಮುಖಂಡರು ಆ ಸಭೆಗೆ ಹೆಚ್ಚಿನ ರೀತಿಯಲ್ಲಿ ಬಂದು ಸಹಕರಿಸಬೇಕು ಅಂತ ಹೇಳ್ತಾ, ಹಾಗೆ ನಾಳೆ ಅದ ಅದರ ಪೂರ್ವಭಾವಿಯಾಗಿ ಬೆಳಿಗ್ಗೆ ಎಂಟು ಗಂಟೆಗೆ ಕೆರಗೋಡು ಹೋಬಳಿಯ ನಮ್ಮ ಎಲ್ಲ ಕಾರ್ಯಕರ್ತರ ಮುಖಂಡರ ಸಭೆಯನ್ನು ಅಮ್ಮ ರೈಸ್ ಮಿಲ್ನಲ್ಲಿ ಕರೆದಿದ್ದು, ಹಾಗೆ ಮಧ್ಯಾಹ್ನ ಹನ್ನೊಂದು ಗಂಟೆಗೆ ನಮ್ಮ ಬಸ್ಸಾಳು ಹೋಬಳಿಯ ಎಲ್ಲ ಕಾರ್ಯಕರ್ತರ ಮುಖಂಡರನ್ನ ಹಂಗಳ್ಳಿ ಗೇಟ್ ಬ ಗೇಟ್ ಬಳಿ ಒಂದು ದೇವಸ್ಥಾನ ಜಿನ್ನಾರ್ದಮ್ಮ ದೇವಸ್ಥಾನದ ಪಕ್ಕ ಒಂದು ಸಭೆಯನ್ನು ಕರೆದಿದ್ದು, ಹಾಗೆ ಮಂಡ್ಯ ಕಸಬಾ ಹೋಬಳಿಯ ಸಭೆಯನ್ನು ನಾಗಶ್ರೀ ಚೌಟ್ರಿನಲ್ಲಿ ಕಸ್ಬಾ ಮತ್ತು ಸಿಟಿ ಏನು ಸಿಟಿ ನಮ್ಮ ಕಾರ್ಯಕರ್ತರು ಮುಖಂಡರ ಸಭೆಯನ್ನು ಸಾಯಂಕಾಲ ಐದು ಗಂಟೆಗೆ ನಾಗಶ್ರೀ ಸಮುದಾಯ ಭವನದಲ್ಲಿ ಕರೆದಿದ್ದು, ದಯಮಾಡಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು ಮುಖಂಡರು ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ನಮ್ಮ.
ಬಿಜೆಪಿ ಯುವ ಮುಖಂಡ ಅಶೋಕ್ ಜಯರಾಮ್ ಮಾತನಾಡಿ, ಏಪ್ರಿಲ್ ಮೂವತ್ತೊಂದರಂದು ಮಂಡ್ಯ ಗ್ರಾಮಾಂತರ ಮಟ್ಟದ ಕಾರ್ಯಕರ್ತರ ಸಭೆ ನಡೆಯಲಿದೆ. ಅಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಹಾಗೂ ಸಂಜೆ ಐದು ಗಂಟೆಗೆ ಸಭೆ ನಡೆಯಲಿದ್ದು, ನಂತರ ಏಪ್ರಿಲ್ ಎರಡರಂದು ಕಾಳಿಕಾಂಬ ಸಮುದಾಯ ಭವನದಲ್ಲಿ ಪ್ರಚಾರ ಸಭೆ ನಡೆಯಲಿದ್ದು, ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಮತ್ತು ನಿಖಿಲ್ ಕುಮಾರಸ್ವಾಮಿ ಭಾಗವಹಿಸಲಿದ್ದಾರೆ ಎಂದರು. ಏಪ್ರಿಲ್ ನಾಲ್ಕರಂದು ಎಚ್ ಡಿ ಕುಮಾರಸ್ವಾಮಿ ಅವರು ನಾಮಪತ್ರ ಸಲ್ಲಿಸಲಿದ್ದು, ನಂತರ ಬಹಿರಂಗ ಸಭೆ ನಡೆಯಲಿದೆ. ಸುಮಾರು ಒಂದು ಲಕ್ಷ ಮಂದಿ ಕಾರ್ಯಕರ್ತರು ಭಾಗವಹಿಸಲಿದ್ದಾರೆ ಅಂತ ತಿಳಿಸಿದರು.
ಬಹಿರಂಗ ಸಭೆ ಆಗಲಿದೆ. ಅದನ್ನು ಸ್ಥಳವನ್ನು ಮುಂದಿನ ದಿವಸಗಳಲ್ಲಿ ತಮಗೆ ತಿಳಿಸಲಾಗ್ತದೆ. ಅಲ್ಲೂ ಕೂಡ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಜನ ಸೇರುವಂಥ ನಿರೀಕ್ಷೆ ಇದೆ. ಎಂಟು ವಿಧಾನಸಭಾ ಕ್ಷೇತ್ರದ ಆ, ಮತದಾರ ಬಂಧುಗಳು, ಜನತೆ ಅವತ್ತು ಬರಲಿದ್ದಾರೆ ಅನ್ನುವಂಥ ನಿರೀಕ್ಷೆ ಇದೆ. ಅದಕ್ಕೆ ಪೂರಕವಾಗಿ ನಾವು ಕೂಡ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ, ವಿಶೇಷವಾಗಿ ನಾವು ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಜನರಿಗೆ ಹುರಿದುಂಬಿಸುವಂಥ ಕೆಲಸವನ್ನು, ಅವರಿಗೆ ಈ ವಿಚಾರವನ್ನು ತಿಳಿಸುವಂಥ ಕೆಲಸವನ್ನು ಈ ಪೂರ್ವಭಾವಿ ಸಭೆಗಳು ಮತ್ತು ಪ್ರಚಾರ ಆ, ಆ, ಕಾರ್ಯಕ್ರಮದ ಮುಖಾಂತರ ಮಾಡೋದಕ್ಕೆ.
ಸುದ್ದಿಗೋಷ್ಠಿಯಲ್ಲಿ ಮನ್ಮುಲ್ ನಿರ್ದೇಶಕ ರಘುನಂದನ್, ಎಚ್ಆರ್ ಅರವಿಂದ, ವಸಂತಕುಮಾರ್, ಬೂದನೂರು ಸ್ವಾಮಿ, ನಗರಸಭೆ ಸದಸ್ಯರಾದ ವಸೀಂ ದಸ್ತಗೀರ್ ಸೇರಿದಂತೆ ಇತರರು ಭಾಗಿಯಾಗಿದ್ದರು.